ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ಬರ್ತಕ್ಕಂತಹ 14ನೇ ಅಧ್ಯಾಯವಾಗಿರುವ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಈ ಒಂದು ಪಾಠದ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಾಠ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಪಾಠನ ಶುರು ಮಾಡೋಣ. ಸ್ನೇಹಿತರೆ, ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಈ ಒಂದು ಪಾಠ ಏನೆಲ್ಲ ಅಂಶಗಳನ್ನು ಒಳಗೊಂಡಿದೆ, ಯಾವೆಲ್ಲ ವಿಚಾರಗಳನ್ನು ನಮಗೆ ತಿಳಿಸ್ಕೊಡುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಮಗೆ ಇಲ್ಲಿ ಅರ್ಥಶಾಸ್ತ್ರದ ಅರ್ಥ ಹಾಗೆಯೇ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ, ಇನ್ನು ಆರ್ಥಿಕ ಚಟುವಟಿಕೆಗಳು ಮತ್ತು ಉತ್ಪಾದನೆ ಹಾಗೆ ಉತ್ಪಾದನಾಂಗಗಳು, ಇದಿಷ್ಟು ಟಾಪಿಕ್ಸ್ ಏನಿದೆ ಈ ಒಂದು ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಪಾಠ ಒಳಗೊಂಡಿರ್ತಕ್ಕಂತಹ ಅಂಶಗಳು. ಸೊ ಈ ಟಾಪಿಕ್ಸ್ನ ನಾವು ಇದರಲ್ಲಿ ಕಲ್ತ್ಕೊತಾ ಹೋಗ್ತೀವಿ. ಸ್ನೇಹಿತರೆ, ಅರ್ಥಶಾಸ್ತ್ರ ಎಕನಾಮಿಕ್ಸ್ ಅನ್ನೋದು ಸಮಾಜ ವಿಜ್ಞಾನದ ಒಂದು ಭಾಗ ಅಥವಾ ಒಂದು ಸಮಾಜ ವಿಜ್ಞಾನ ಅಂತ ಹೇಳಿ ಕನ್ಸಿಡರ್ ಮಾಡಿರುವಂಥದ್ದು, ಹೌದಾ? ಅರ್ಥಶಾಸ್ತ್ರ ಏನು ಮಾಡುತ್ತೆ? ವ್ಯಕ್ತಿಗಳಾಗಿರಬಹುದು, ಆರ್ಥಿಕ ಚಟುವಟಿಕೆಗಳಾಗಿರಬಹುದು, ವ್ಯಾವಹಾರಿಕ ಘಟಕಗಳು, ಹಾಗೆಯೇ ಸಮಾಜದ ಹಾಗೆ ಜಾಗತಿಕ ಆರ್ಥಿಕತೆಯಲ್ಲಿ ಇರುವಂತಹ ಸಮಸ್ಯೆಗಳೇನಿದಾವಲ್ಲ, ಈ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಕೆಲಸವನ್ನು ಅರ್ಥಶಾಸ್ತ್ರ ಮಾಡುವಂಥದ್ದು. ಅಂದರೆ ಈ ಒಂದು ಜಗತ್ತಲ್ಲಿ ನಾವು ಯಾವ ರೀತಿಯಾಗಿ ಬದುಕಬೇಕು, ಬದುಕೋದಕ್ಕೆ ಒಂದು ಉತ್ತಮ ಸ್ಥಳವನ್ನು ನಿರ್ಮಿಸೋದು ಅರ್ಥಶಾಸ್ತ್ರದ ಮೂಲ ಉದ್ದೇಶ ಆಗಿರುತ್ತೆ. ಹಾಗಾಗಿ ಅರ್ಥಶಾಸ್ತ್ರದ ಜ್ಞಾನ ಎಲ್ಲರಿಗೂ ಕೂಡ ಇರೋದು ಬಹಳನೇ ಅಗತ್ಯ. ಹಾಗಾದರೆ ಅರ್ಥಶಾಸ್ತ್ರ ಅಂದರೆ ಏನು, ಅರ್ಥಶಾಸ್ತ್ರದ ಇಂಪಾರ್ಟೆನ್ಸ್ ಏನು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳೋದು, ಹಾಗೆಯೇ ಅರ್ಥಶಾಸ್ತ್ರದ ಪರಿಚಯವನ್ನು ಮಾಡಿಕೊಡ್ತಕ್ಕಂತಹ ಬೇರೆ ಬೇರೆ ವಿಷಯಗಳ ಬಗ್ಗೆ ತಿಳಿಸ್ಕೊಡುವಂಥದ್ದೇ ಈ ಒಂದು ಅಧ್ಯಾಯದ ಉದ್ದೇಶ ಆಗಿರೋವಂಥದ್ದು, ಹೌದಾ? ಇನ್ನು ಭಾರತೀಯರು ಪ್ರಾಚೀನ ಕಾಲದಿಂದಲೂ ಕೂಡ ಬಹಳ ಹಿಂದೆ ಅಂದರೆ ಬಹಳಷ್ಟು ವರ್ಷಗಳಿಂದಲೂ ಕೂಡ ಮಾನವನ ಆರ್ಥಿಕ ಚಟುವಟಿಕೆಗಳ ಅಧ್ಯಯನಕ್ಕೆ ಸಾಕಷ್ಟು ಇಂಪಾರ್ಟೆನ್ಸನ್ನು ಕೊಡ್ತಾ ಬಂದಿದ್ದಾರೆ. ಮನುಸ್ಮೃತಿಯಲ್ಲಿ ಏನಾಗುತ್ತೆ, ಕೃಷಿ ಆಗಿರ್ಬೋದು, ಕೈಗಾರಿಕೆ, ತೆರಿಗೆ, ಕಂದಾಯ, ಈ ಎಲ್ಲ ವಿಚಾರಗಳ ಬಗ್ಗೆ, ಈ ಎಲ್ಲ ಆರ್ಥಿಕ ಅಂಶಗಳ ಬಗ್ಗೆ ಬಹಳಷ್ಟು ವಿವರವಾಗಿರುವಂತಹ ಮಾಹಿತಿಗಳನ್ನು ನೀಡಿರುವಂಥದ್ದು ಸಿಗ್ತಾ ಹೋಗುತ್ತೆ ಮನುಸ್ಮೃತಿಯಲ್ಲಿ ಈ ವಿಚಾರಗಳ ಬಗ್ಗೆ. ಇನ್ನು ಮೌರ್ಯರ ಕಾಲದಲ್ಲಿದ್ದಂತಹ ಕೌಟಿಲ್ಯ, ಇವನನ್ನು ನಾವು ಚಾಣಕ್ಯ ಅಂತಲೂ ಕೂಡ ಕರಿತೀವಿ, ಹೌದಾ? ಕೌಟಿಲ್ಯನ ಅರ್ಥಶಾಸ್ತ್ರ, ಇವನು ಬರೆದಿರ್ತಕ್ಕಂತಹ ಪುಸ್ತಕದ ಹೆಸರು ಏನು? ಅರ್ಥಶಾಸ್ತ್ರ. ಈ ಒಂದು ಪುಸ್ತಕವನ್ನು ಕೌಟಿಲ್ಯ ರಚನೆ ಮಾಡಿರುವಂಥದ್ದು. ಇದೇನಾಗುತ್ತೆ, ರಾಜ್ಯದ ಆಡಳಿತದ ವಿವರಗಳ ಜೊತೆಗೆ ಹಣಕಾಸು ನಿರ್ವಹಣೆ ಹಾಗೆಯೇ ಸಾರ್ವಜನಿಕ ಅರ್ಥವ್ಯವಸ್ಥೆಯ ಬಗ್ಗೆ ಬಹಳ ಡೀಟೇಲ್ ಆಗಿರುವಂತಹ ಒಂದು ಇನ್ಫಾರ್ಮೇಷನ್ನ ಕೌಟಿಲ್ಯ ಬರೆದಿರುವಂತಹ ಅರ್ಥಶಾಸ್ತ್ರ ಗ್ರಂಥ ಏನಿದೆ ನಮಗೆ ನೀಡೋ ಅಂಥದ್ದು.
ಇನ್ನು ಅರ್ಥಶಾಸ್ತ್ರ ಅನ್ನುವಂತಹ ಒಂದು ಪದ ಏನಿದೆ, ಇದನ್ನು ನಾವು ಇಂಗ್ಲೀಷ್ನಲ್ಲಿ ಇಕನಾಮಿಕ್ಸ್ ಅಂತ ಹೇಳಿ ಕರಿತೀವಿ. ಸೊ ಈ ಇಕನಾಮಿಕ್ಸ್ ಅನ್ನುವಂತಹ ಪದಕ್ಕೆ ಸಮಾನಾರ್ಥಕ ಶಬ್ದವಾಗಿ ಬಳಸಲಾಗುತ್ತೆ ಅರ್ಥಶಾಸ್ತ್ರ ಅನ್ನುವಂತಹ ಪದವನ್ನು. ಸೊ ಎಕನಾಮಿಕ್ಸ್ ಅನ್ನುವಂತಹ ಪದ ಏನಿದೆ, ಗ್ರೀಕ್ ಭಾಷೆಯಲ್ಲಿ ಬರುವಂತಹ ಓಕಸ್ ಮತ್ತು ನೋಮಸ್ ಅನ್ನುವಂತಹ ಎರಡು ಪದಗಳಿಂದ ಆಗಿರುವಂಥದ್ದು. ಹಾಗಾದರೆ ಏನು ಓಕಸ್ ಹಾಗೆ ನೋಮಸ್ ಅಂತಂದರೆ ಏನು ಅಂದರೆ, ಓಕಸ್ ಅಂತ ಹೇಳಿದ್ರೆ ಗೃಹ ಅಥವಾ ಮನೆ ಅಂತ ಹೇಳಿ ಅರ್ಥ ಬರುತ್ತೆ. ನೋಮಸ್ ಅಂತ ಹೇಳಿದ್ರೆ ನಿರ್ವಹಣೆ, ಮ್ಯಾನೇಜ್ಮೆಂಟ್ ಅಂತ ಹೇಳಿ ಅರ್ಥ ಬರುತ್ತೆ. ಅಂದರೆ ಮನೆ ನಿರ್ವಹಣೆ, ಗೃಹ ನಿರ್ವಹಣೆ ಅಂತಕ್ಕಂತಹ ಅರ್ಥ. ಆದರೆ ಇದು ಬರೀ ಅರ್ಥಶಾಸ್ತ್ರ ಅನ್ನುವಂಥದ್ದು ಕುಟುಂಬದ ನಿರ್ವಹಣೆಯ ಒಂದು ಅಧ್ಯಯನಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಹೌದಲ್ವಾ? ಕಾಲಕ್ರಮೇಣ ಕಾಲ ಕಳೆದ ಹಾಗೆ ಈ ಒಂದು ಅರ್ಥಶಾಸ್ತ್ರದ ವ್ಯಾಪ್ತಿ ವಿಸ್ತಾರಗೊಳ್ತಾ ಇದೆ. ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ಗೂ ಕೂಡ ಇದು ಹೋಗಿದೆ. ಸೊ ಹಾಗಾಗಿ ಇವತ್ತಿನ ಒಂದು ದಿನಕ್ಕೆ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಕೇವಲ ಗೃಹ ನಿರ್ವಹಣೆಗೆ ಸೀಮಿತ ಆಗಿಲ್ಲ ಅನ್ನೋದು ಮಾತ್ರ ನಿಜ. ಈ ಒಂದು ಅರ್ಥಶಾಸ್ತ್ರದ ಅಧ್ಯಯನದ ವಿಷಯ ಏನಿದೆ, ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಇದೆ. ಕಾಲ ಬದಲಾದ ಹಾಗೆ ಇದರ ಒಂದು ಅಧ್ಯಯನವು ಕೂಡ ಬದಲಾಗ್ತಾ ಇರುವಂಥದ್ದು. ಇನ್ನು ಆಡಮ್ ಸ್ಮಿತ್ ಅವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕೂಡ ಕರಿತೀವಿ. ಈ ಆಡಮ್ ಸ್ಮಿತ್ ಅವರು ಅರ್ಥಶಾಸ್ತ್ರದ ಬಗ್ಗೆ ಒಂದು ಸ್ಟೇಟ್ಮೆಂಟನ್ನು ಹೇಳಿದ್ದಾರೆ, ಅಂದರೆ ಒಂದು ವ್ಯಾಖ್ಯಾನವನ್ನು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ಹೇಳಿದರೆ, ಅರ್ಥಶಾಸ್ತ್ರ ಅನ್ನುವಂಥದ್ದು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳಿ ಆಡಮ್ ಸ್ಮಿತ್ ಅವರು ಅರ್ಥಶಾಸ್ತ್ರದ ಬಗ್ಗೆ ನೀಡಿರ್ತಕ್ಕಂತಹ ಒಂದು ವ್ಯಾಖ್ಯಾನ. ಇನ್ನು ನಾವು ನೀವು ಎಲ್ಲ ಮಾಡ್ತಕ್ಕಂತಹ ಯಾವುದೇ ಒಂದು ಕಾರ್ಯ ಇರ್ಬೋದು, ಆ ಕಾರ್ಯದ ಹಿಂದೆ ಆರ್ಥಿಕ ಅಂಶ ಅನ್ನೋದು ಇದ್ದೇ ಇರುತ್ತೆ, ಹೌದಾ? ಅರ್ಥಶಾಸ್ತ್ರ ಅನ್ನೋದು ನಮ್ಮ ಒಂದು ಬದುಕಿಗೆ ಹಲವಾರು ರೀತಿಯಲ್ಲಿ ಸಹಾಯವನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಅರ್ಥಶಾಸ್ತ್ರದ ಬಗ್ಗೆ ಜ್ಞಾನ ಇರಲೇಬೇಕಾಗುತ್ತೆ. ಹಾಗಾದರೆ ಈ ಅರ್ಥಶಾಸ್ತ್ರ ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಮಹತ್ವವನ್ನು ಪಡ್ಕೊಂಡಿದೆ ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ನಮ್ಮ ಸುತ್ತಮುತ್ತ ನಾವು ಎಷ್ಟೋ ಬಡ ಜನರನ್ನು, ನಿರುದ್ಯೋಗಿಗಳನ್ನು, ಅಂದರೆ ಉದ್ಯೋಗ ಇಲ್ಲದೇ ಇರೋರನ್ನ, ಆರ್ಥಿಕ ಅಸಮಾನತೆ, ಈ ಎಲ್ಲ ಸಮಸ್ಯೆಗಳನ್ನು ನಾವು ನೋಡ್ತೀವಲ್ವ? ಈ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯೋದಕ್ಕೆ ನಮಗೆ ಅರ್ಥಶಾಸ್ತ್ರ ಅನ್ನೋದು ಸಹಾಯವನ್ನು ಮಾಡುತ್ತೆ. ಹಾಗೆಯೇ ನಮ್ಮಲ್ಲಿ ಇರ್ತಕ್ಕಂತಹ ಮಿತವಾದ ಸಂಪನ್ಮೂಲಗಳು, ಈ ಮಿತವಾದ ಸಂಪನ್ಮೂಲಗಳಿಂದ ಅಮಿತವಾದ ಬಯಕೆಗಳನ್ನು ತೃಪ್ತಿಪಡಿಸ್ಕೊಳ್ಳೋದಕ್ಕೆ ಮುಂದಾದಾಗ ಆಯ್ಕೆ ಸಮಸ್ಯೆ ಎದುರಾಗುತ್ತೆ. ಸೊ ಇಂತಹ ಸನ್ನಿವೇಶಗಳಲ್ಲಿ ಅರ್ಥಶಾಸ್ತ್ರ ಈ ರೀತಿಯಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸುವಂಥದ್ದು. ಹಾಗೆಯೇ ಉತ್ಪಾದಕರು ಏನು ಮಾಡ್ತಾರೆ, ಸರಕುಗಳು ಮತ್ತು ಸೇವೆಗಳನ್ನು ಉತ್ಪಾದಿಸೋದಕ್ಕೆ ಮುಂದಾದಾಗ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗೆ ಉತ್ಪಾದಿಸಬೇಕು, ಹಾಗೆ ಯಾವ ಒಂದು ಬೆಲೆಯಲ್ಲಿ ಉತ್ಪಾದಿಸಬೇಕು. ಸೊ ಈ ರೀತಿಯಾದಂತಹ ಒಂದು ಮೂಲಭೂತ ಸಮಸ್ಯೆಗಳು ಅಂತ ಹೇಳ್ತೀವಿ ನಾವು ಇದನ್ನು ಅರ್ಥಶಾಸ್ತ್ರದಲ್ಲಿ. ಈ ರೀತಿಯಂತಹ ಸಮಸ್ಯೆಗಳು ಎದುರಾಗುತ್ತೆ. ಇಂತಹ ಸಂದರ್ಭಗಳಲ್ಲಿ ನಾವು ಅರ್ಥಶಾಸ್ತ್ರ ಅವರಿಗೆ ಮಾರ್ಗದರ್ಶನ ನೀಡ್ತಾ ಹೋಗುತ್ತೆ, ನಾವು ಅರ್ಥಶಾಸ್ತ್ರದ ಮೊರೆ ಹೋಗ್ತೀವಿ. ಹಾಗೆಯೇ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಬೆಲೆಗಳ ಏರಿಳಿತದ ಕಾರಣಗಳು, ಯಾಕೆ ಬೆಲೆ ಒಂದ್ಸಲ ಜಾಸ್ತಿ ಆಗುತ್ತೆ, ಒಂದ್ಸಲ ಕಡಿಮೆ ಆಗುತ್ತೆ, ಯಾಕೆ, ಇದಕ್ಕೆ ಕಾರಣ ಏನು, ಹಾಗೆ ಅದರ ಒಂದು ಪರಿಣಾಮಗಳನ್ನು ಗುರುತಿಸಿ ಬೆಲೆಗಳಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದಕ್ಕೆ ಉಪಾಯಗಳನ್ನು ಸೂಚಿಸುವಂಥದ್ದು ಅರ್ಥಶಾಸ್ತ್ರ. ಅದರ ಜೊತೆಗೆ ಭೂಮಿ, ನೀರು, ಅರಣ್ಯ, ಖನಿಜ ಹಾಗೆಯೇ ನೈಸರ್ಗಿಕ ಸಂಪನ್ಮೂಲಗಳು ಬಹಳ ಮಿತವಾಗಿದ್ದು ಅವುಗಳನ್ನು ಮಿತವಾಗಿ ಮತ್ತು ದಕ್ಷವಾಗಿ ಬಳಸ್ಕೊಳ್ಳೋದ್ರ ಜೊತೆಗೆ ಈ ಸಂಪನ್ಮೂಲಗಳು ಮುಂದಿನ ಜನಾಂಗಗಳಿಗೂ ಕೂಡ ಸಿಗಬೇಕು, ಸಿಗೋ ಹಾಗೆ ಮಾಡೋದಕ್ಕೆ ಹಲವಾರು ಮಾರ್ಗಗಳನ್ನು ನಮಗೆ ಅರ್ಥಶಾಸ್ತ್ರ ಸೂಚಿಸುವಂಥದ್ದು. ಈ ರೀತಿ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ನಮ್ಮ ದಿನನಿತ್ಯದ ಬದುಕಿಗೆ ಹಲವಾರು ರೀತಿಯಲ್ಲಿ ಸಹಾಯವನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಅರ್ಥಶಾಸ್ತ್ರದ ಅಧ್ಯಯನ ನಮಗೆ ಜ್ಞಾನದಾಯಕವಾಗಿದೆ ಅಲ್ಲದೆ ಲಾಭದಾಯಕನೂ ಕೂಡ ಆಗಿರೋವಂಥದ್ದು. ಹಾಗೆಯೇ ಮಾನವರಿಗೆ ಅಂದರೆ ನಮ್ಮೆಲ್ಲರಿಗೂ ಕೂಡ ಅಪರಿಮಿತವಾಗಿರ್ತಕ್ಕಂತಹ ಬಯಕೆಗಳಿದ್ದಾವೆ ಅಂತ ನಮಗೆ ಈಗಾಗಲೇ ಗೊತ್ತು. ನಾವು ಇವಾಗ ಮನೆಗೆ ಬೇಕಾಗಿರ್ತಕ್ಕಂತಹ ಒಂದು ಐಟಮ್ಸನ್ನು ನಾವು ತೊಗೊತೀವಿ ಅಂತ ಅಂದ್ಕೊಳ್ಳಿ. ನಮಗೆ ಇವಾಗ ಸೋಫಾ ಬೇಕಾಗಿರುತ್ತೆ, ಸೋಫಾ ತೊಗೋತೀವಿ. ಸೋಫಾ ತೊಗೊಂಡಾದ್ಮೇಲೆ ಸೋಫಾ ಮೇಲೆ ಕುತ್ಕೊಂಡು ಆರಾಮಾಗಿ TV ನೋಡೋದಕ್ಕೆ ಒಂದು TV ಬೇಕಲ್ಲ, TV ತೊಗೊಂಡ್ವಿ. ಹಾಗೆ ಒಂದು ಫ್ರಿಡ್ಜ್ ತೊಗೊಂಡ್ವಿ. ಸೊ ಈ ರೀತಿ ಮನುಷ್ಯನ ಒಂದು ಆಸೆಗಳಿಗೆ ಮಿತಿನೇ ಇಲ್ಲ. ಯಾವುದಾದ್ರೂ ಒಂದು ವಸ್ತು ತೊಗೊತೀವಿ ಅಂತಂದಾಗ ತೊಗೊಂಡ ಬೆನ್ನಲ್ಲೇ ಇನ್ನೊಂದು ವಸ್ತುವಿಗೆ ಆಸೆ ಪಡ್ತೀವಿ. ಸೊ ಈ ರೀತಿ ಮನುಷ್ಯನ ಬಯಕೆಗಳನ್ನು, ಮನುಷ್ಯನ ಆಸೆಗಳನ್ನು ತೃಪ್ತಿಪಡಿಸುವಂತಹ ಶಕ್ತಿ ಯಾರಿಗಿದೆ, ಯಾವುದಕ್ಕಿದೆ? ಸರಕು ಮತ್ತು ಸೇವೆಗಳಿಗೆ ಇರೋವಂಥದ್ದು. ಸೊ ಇದನ್ನು ನಾವು ಏನಂತ ಹೇಳಿ ಕರಿತೀವಿ ಅಂದರೆ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಇಂಗ್ಲೀಷ್ನಲ್ಲಿ ನಾವು ಇದನ್ನು ಯುಟಿಲಿಟಿ ಅಂತ ಹೇಳಿ ಕರಿತೀವಿ. ಅಂದರೆ ಫಾರ್ ಎಕ್ಸಾಂಪಲ್, ಇವಾಗ ನಮಗೆ ಹಸಿವಾದಾಗ ನಾವು ಏನು ಮಾಡ್ತೀವಿ? ಊಟ ಮಾಡ್ತೀವಲ್ವ? ಊಟಕ್ಕೆ ನಮ್ಮ ಆ ಒಂದು ಬಯಕೆಯನ್ನು ತೃಪ್ತಿಪಡಿಸ್ತಕ್ಕಂತಹ ಶಕ್ತಿ ಇದೆ. ನಮ್ಗೆ ಹಸಿವಾಗ್ತಿದೆ, ಹಸಿವಾದಾಗ ಆಬ್ವಿಯಸ್ಲಿ ನಮಗೆ ಊಟ ಬೇಕು. ಊಟ ಮಾಡಿದಾಗ ನಮಗೆ ಅಲ್ಲಿ ಒಂದು ತೃಪ್ತಿ ಸಿಗುತ್ತಲ್ವಾ, ಅದನ್ನು ಏನು ಹೇಳ್ತೀವಿ? ತುಷ್ಟಿಗುಣ. ಬಾಯಾರಿಕೆ ಆದಾಗ ನಮಗೆ ಏನು ಕುಡಿಬೇಕಂತ ಅನ್ಸುತ್ತೆ? ನೀರು ಕುಡಿಬೇಕಂತ ಅನ್ಸುತ್ತೆ. ನೀರಿಗೆ ಬಾಯಾರಿಕೆಯನ್ನು ತೃಪ್ತಿಪಡಿಸ್ತಕ್ಕಂತಹ ಶಕ್ತಿ ಇರುತ್ತೆ. ಸೊ ಇದನ್ನು ನಾವಿಲ್ಲಿ ಏನಂತ ಹೇಳಿ ಕರಿಬಹುದು? ತುಷ್ಟಿಗುಣ ಅಂದರೆ ಯುಟಿಲಿಟಿ, ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಹಾಗೆಯೇ ನಾವು ದಿನನಿತ್ಯ ಹಲವಾರು ಸರಕುಗಳನ್ನು, ಹಲವಾರು ಸೇವೆಗಳನ್ನು ಬಳಸ್ಕೊತಾ ಇರ್ತೀವಿ. ಹಾಗೆಯೇ ಆ ಸರಕುಗಳು ಮತ್ತು ನಾವು ಬಳಸ್ಕೊಳ್ತಕ್ಕಂತಹ ಸೇವೆಗಳು ನಮಗೆ ಈಸಿಯಾಗಿ ಫ್ರೀಯಾಗಿ ಸಿಗೋದಿಲ್ಲ ಅಲ್ವಾ? ಅವುಗಳನ್ನು ನಾವು ಏನು ಮಾಡಬೇಕಾಗುತ್ತೆ? ಹಣ ಕೊಟ್ಟು ಕೊಂಡ್ಕೊಳ್ಬೇಕಾಗುತ್ತೆ ಅಥವಾ ಹಣ ಕೊಟ್ಟು ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ನಾವು ಹಣ ಕೊಟ್ಟು ಕೊಂಡ್ಕೊಳ್ತಕ್ಕಂತಹ ಸರಕು ಸೇವೆಗಳನ್ನು ನಾವೇನು ಹೇಳ್ತೀವಿ? ಆರ್ಥಿಕ ಸರಕು ಸೇವೆಗಳು ಅಂತ ಹೇಳಿ ಕರಿತೀವಿ, ಹೌದಾ? ಹಾಗಾದರೆ ನಾವು ಇವಾಗ ಹಣವನ್ನು ಕೊಟ್ಟು ವಸ್ತುಗಳನ್ನು ಪರ್ಚೇಸ್ ಮಾಡ್ತೀವಿ ಅಂತ ಅಂದಾಗ ನಮಗೆ ಹಣ ಎಲ್ಲಿಂದ ಬರುತ್ತೆ? ನಾವು ದುಡ್ಡನ್ನು ಮಾಡಬೇಕು ಅಥವಾ ಹಣವನ್ನು ಸಂಪಾದನೆ ಮಾಡಬೇಕು ಅಂತಂದಾಗ ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾಗುತ್ತಲ್ವಾ? ಸೊ ಈ ರೀತಿ ಮನುಷ್ಯ ಅವನಲ್ಲಿರುವಂತಹ ಒಂದು ಶ್ರಮ ಹಾಗೆ ಕೌಶಲ್ಯ, ಸ್ಕಿಲ್ ಅಂತ ಏನು ಹೇಳ್ತೀವಲ್ವಾ, ಅದನ್ನು ಬಳಸ್ಕೊಂಡು ಏನು ಮಾಡ್ತಾನೆ? ಹಣವನ್ನು ಸಂಪಾದನೆ ಮಾಡ್ತಾನೆ. ಸೊ ಅವನು ಸಂಪಾದನೆ ಮಾಡಿರುವಂತಹ ಹಣದಿಂದ ಏನು ಮಾಡ್ತಾನೆ? ಅವನು ಏನೆಲ್ಲ ವಸ್ತುಗಳನ್ನು ತಗೊಳ್ಬೇಕು, ಏನೆಲ್ಲ ಸೇವೆಗಳನ್ನು ಅನುಭವಿಸಬೇಕು, ಆ ಎಲ್ಲ ಬಯಕೆಗಳನ್ನು ಅವನೇನು ಮಾಡ್ತಾನೆ? ತೃಪ್ತಿಪಡಿಸ್ಕೊಳ್ತಾನೆ, ಹೌದಾ? ಇವಾಗ ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ನೀವು ಕೆಲಸಕ್ಕೆ ಹೋಗುವಂಥ ಉದ್ದೇಶ ಏನು? ನಮ್ಮ ಜೀವನ ಸೆಟ್ಲ್ ಆಗಬೇಕು, ನಾವು ಅದನ್ನು ತಗೊಳ್ಬೇಕು, ನಾವು ಒಂದು ಒಳ್ಳೆ ಮನೆ ಕಟ್ಕೊಳ್ಬೇಕು, ನಾವು ಜೀವನದಲ್ಲಿ ಲಕ್ಸುರಿಯಾಗಿರಬೇಕು. ಸೊ ಈ ರೀತಿಯಾದಂತಹ ಎಲ್ಲ ರೀತಿಯ ಉದ್ದೇಶಗಳನ್ನ ಇಟ್ಕೊಂಡು ನಾವು ಏನು ಮಾಡ್ತೀವಿ? ಕೆಲಸ ಮಾಡ್ತೀವಿ. ಸೊ ಇಲ್ಲಿ ಕೂಡ ಮನುಷ್ಯ ಏನು ಮಾಡ್ತಾನೆ, ತನ್ನಲ್ಲಿರ್ತಕ್ಕಂತಹ ಶ್ರಮ ಹಾಗೆ ಕೌಶಲ್ಯವನ್ನು ಬಳಸ್ಕೊಂಡು ಹಣವನ್ನು ಗಳಿಸಿ ಬಂದಂತಹ ಹಣದಿಂದ ತನ್ನ ಒಂದು ಬಯಕೆಗಳನ್ನು ತೃಪ್ತಿಪಡಿಸ್ಕೊಳ್ಳುವಂಥದ್ದು. ಸೊ ಮಾನವ ಅಂದರೆ ಮನುಷ್ಯ ಏನು ಮಾಡ್ತಾನೆ, ಹಣವನ್ನು ಹಾಗೆ ಸಂಪತ್ತನ್ನು ಗಳಿಸೋದಕ್ಕೆ, ಆ ಮೂಲಕ ತನ್ನ ಬಯಕೆಗಳನ್ನ ತೃಪ್ತಿಪಡಿಸ್ಕೊಳ್ಳೋದಕ್ಕೆ ಅವನು ಹಲವಾರು ರೀತಿಯಾದಂತಹ ಚಟುವಟಿಕೆಗಳಲ್ಲಿ ಅಂದರೆ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ ತೊಡಗಿಕೊಳ್ತಾನೆ. ಸೊ ಈ ರೀತಿಯಾದಂತಹ ಚಟುವಟಿಕೆಗಳು, ಈ ರೀತಿಯಾದಂತಹ ಕಾರ್ಯಗಳನ್ನು ನಾವೇನಂತ ಹೇಳ್ತೀವಿ? ಆರ್ಥಿಕ ಚಟುವಟಿಕೆಗಳು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಆರ್ಥಿಕ ಚಟುವಟಿಕೆಗಳ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವಂಥದ್ದೇ ಆಗಿರುವಂಥದ್ದು. ಯಾವುದೇ ಒಂದು ಸಮಾಜದಲ್ಲಿ ಆರ್ಥಿಕ ಚಟುವಟಿಕೆಗಳು ಕೆಲವೊಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂದರೆ ನಿಯಮ ಹಾಗೆ ಸಂಪ್ರದಾಯಗಳ ಚೌಕಟ್ಟಿನಲ್ಲೇ ನಡೀತಾ ಇರುತ್ತೆ, ಹೌದಾ? ಸೊ ಮಾನವನ ಚಟುವಟಿಕೆಗಳನ್ನು ಅಂದರೆ ಆರ್ಥಿಕ ಚಟುವಟಿಕೆಗಳನ್ನು ನಾವು ಪ್ರಮುಖವಾಗಿ ನಾಲ್ಕು ಭಾಗಗಳನ್ನಾಗಿ, ನಾಲ್ಕು ಗುಂಪುಗಳನ್ನಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ. ಯಾವುದು ಹಾಗಾದರೆ ಆರ್ಥಿಕ ಚಟುವಟಿಕೆಗಳ ವಿಧಗಳು ಅಥವಾ ಆರ್ಥಿಕ ಚಟುವಟಿಕೆಗಳನ್ನು ನಾವು ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದೆ ಅಲ್ವಾ? ಸೊ ಯಾವುದದು ನಾಲ್ಕು ಭಾಗಗಳು ಅಂತ ಇವಾಗ ನೋಡ್ತಾ ಹೋಗೋಣ. ಮೊದಲನೇದೇನಪ್ಪ ಅಂತ ಹೇಳಿದ್ರೆ ಉತ್ಪಾದಕ ಚಟುವಟಿಕೆಗಳು. ಅಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಸರಕು ಸೇವೆಗಳನ್ನು ಉತ್ಪಾದಿಸಲು ಕೈಗೊಳ್ತಕ್ಕಂತಹ ಚಟುವಟಿಕೆಗಳನ್ನು ನಾವು ಉತ್ಪಾದಕ ಚಟುವಟಿಕೆಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ವ್ಯವಸಾಯ ಆಗಿರಬಹುದು, ಪಶುಪಾಲನೆ, ಮೀನುಗಾರಿಕೆ, ಗಣಿಗಾರಿಕೆ, ಅರಣ್ಯ ಬೆಳೆಸೋದು, ಬೇರೆ ಬೇರೆ ರೀತಿಯಾದಂತಹ ಕೈಗಾರಿಕೆಗಳು, ಸಾರಿಗೆ ಸಂಪರ್ಕ, ಇದೆಲ್ಲವೂ ಕೂಡ ಯಾವುದಕ್ಕೆ ಬರುತ್ತೆ? ಉತ್ಪಾದಕ ಚಟುವಟಿಕೆಗೆ ಬರೋ ಅಂಥದ್ದು. ಇನ್ನು ಎರಡನೇದಾಗಿ ಅನುಭೋಗಿ ಚಟುವಟಿಕೆಗಳು. ಇವಾಗ ಯಾವುದೇ ರೀತಿಯಾದಂತಹ ವಸ್ತುಗಳನ್ನು ಅಥವಾ ಸೇವೆಗಳನ್ನು ಉತ್ಪಾದನೆ ಮಾಡೋದು ಏನಕ್ಕೋಸ್ಕರ? ನಾವು ನಮ್ಮ ಒಂದು ಅನುಭೋಗಕ್ಕೋಸ್ಕರ, ನಾವು ಅದನ್ನು ಬಳಸ್ಕೊಳ್ಳೋದಕ್ಕೋಸ್ಕರ, ಹೌದಲ್ವಾ? ಆ ಎಲ್ಲ ಸರಕು ಸೇವೆಗಳನ್ನು ಬಳಸ್ಕೊಳ್ಳೋ ಮುಖಾಂತರ ನಾವೇನು ಮಾಡ್ತೀವಿ? ತಮ್ಮ ಒಂದು ಆಸೆಗಳನ್ನು, ಬಯಕೆಗಳನ್ನು ತೃಪ್ತಿಪಡಿಸ್ಕೊಳ್ತೀವಿ. ಸೊ ಈ ಎಲ್ಲ ಚಟುವಟಿಕೆಗಳನ್ನು ನಾವೇನಂತ ಹೇಳಿ ಕರಿತೀವಿ? ಅನುಭೋಗಿ ಚಟುವಟಿಕೆಗಳು ಅಂತ ಹೇಳಿ ಕರಿತಕ್ಕಂಥದ್ದು. ಇನ್ನು ಮೂರನೇದಾಗಿ ವಿನಿಮಯ ಚಟುವಟಿಕೆಗಳು. ವಿನಿಮಯ ಚಟುವಟಿಕೆಗಳು ಏನನ್ನ ಒಳಗೊಂಡಿರುತ್ತೆ ಅಂತ ಹೇಳಿದ್ರೆ, ಇಲ್ಲೇನಾಗುತ್ತೆ, ಉತ್ಪಾದಕರು ಅನುಭೋಗಿಗಳಿಗೋಸ್ಕರ ಸರಕುಗಳನ್ನು ಉತ್ಪಾದನೆ ಮಾಡ್ತಾರೆ ಅಲ್ವಾ? ಸೊ ಅನುಭೋಗಿಗಳು ಅಂತಂದರೆ ನಾವು ನೀವೆಲ್ಲರೂ ಕೂಡ ಅನುಭೋಗಿಗಳು. ಉತ್ಪಾದಕರು ಯಾವುದಾದ್ರೂ ಒಂದು ವಸ್ತುವನ್ನು ನಮಗೋಸ್ಕರ ಉತ್ಪಾದನೆ ಮಾಡುವಂಥದ್ದು. ಉತ್ಪಾದಕರು ಏನು ಮಾಡ್ತಾರೆ, ಅವರು ತಯಾರಿಸಿದಂತಹ ಸರಕುಗಳನ್ನು ಅನುಭೋಗಿಗಳಿಗೆ ಅಂದರೆ ನಮಗೆ ತಲುಪಿಸೋದಕ್ಕೋಸ್ಕರ ಒಂದು ಮಾರಾಟದ ವ್ಯವಸ್ಥೆ ಇರುತ್ತೆ. ಈ ಮಾರಾಟದ ವ್ಯವಸ್ಥೆಯಲ್ಲಿ ಏನು ಮಾಡ್ತಾರೆ, ಅವರು ಉತ್ಪಾದನೆ ಮಾಡಿರುವಂತಹ ಸರಕುಗಳನ್ನು ಸಂಗ್ರಹಣೆ ಮಾಡ್ತಾರೆ, ಕಲೆಕ್ಟ್ ಮಾಡ್ತಾರೆ. ಇಲ್ಲಿ ಸಂಗ್ರಹಣೆ ಮಾಡಿದಂತಹ ಸರಕುಗಳನ್ನು ಸಾಗಾಟ ಮಾಡ್ತಾರೆ. ಹಾಗೆಯೇ ಮಾರುವ ಮತ್ತು ಕೊಳ್ಳುವ ಚಟುವಟಿಕೆಗಳು ಕೂಡ ಇಲ್ಲಿ ನಡೆಯೋ ಅಂಥದ್ದು. ಸೊ ಇದು ಏನು ವಿನಿಮಯ ಚಟುವಟಿಕೆಗಳಿಗೆ ಬರೋ ಅಂಥದ್ದು. ಇನ್ನು ಕೊನೆಯದಾಗಿ ವಿತರಣೆ ಚಟುವಟಿಕೆಗಳು.
ಉತ್ಪಾದನೆಯಿಂದ ಬರ್ತಕ್ಕಂತಹ ಆದಾಯವನ್ನು ಉತ್ಪಾದನೆಗೆ ಸಹಾಯ ಮಾಡಿದ ಉತ್ಪಾದನಾಂಗಗಳಿಗೆ ನಾವು ಏನು ಮಾಡಬೇಕಾಗುತ್ತೆ? ಹಂಚಬೇಕಾಗತ್ತೆ. ಹಾಗೆ ಉತ್ಪಾದನಾಂಗಗಳ ಬೆಲೆಯನ್ನು ನಿರ್ಧಾರ ಮಾಡೋದಕ್ಕೆ ಕೈಗೊಳ್ತಕ್ಕಂತಹ ಚಟುವಟಿಕೆಗಳನ್ನು ಕೂಡ ಈ ವಿತರಣಾ ಚಟುವಟಿಕೆಗಳು ಒಳಗೊಂಡಿರುವಂಥದ್ದು. ಆದಾಯ ಅಂತಕ್ಕಂಥದ್ದು ಎಲ್ಲ ಜನರಲ್ಲಿ ಕೂಡ, ಅಂದರೆ ಎಲ್ಲರಿಗೂ ಕೂಡ ನ್ಯಾಯೋಚಿತವಾಗಿ ಹಂಚಿಕೆಯಾಗುವಂತೆ ಇಲ್ಲಿ ಕ್ರಮವನ್ನು ತಗೊಳ್ಬೇಕಾಗತ್ತೆ ಎಲ್ಲಿ? ವಿತರಣೆ ಚಟುವಟಿಕೆಗಳಲ್ಲಿ. ಹಾಗೆಯೇ ಮಾನವನೇನಿದ್ದಾನೆ ದೈನಂದಿನ ಬದುಕಿನಲ್ಲಿ ಕೇವಲ ಆರ್ಥಿಕ ಚಟುವಟಿಕೆಗಳಲ್ಲಿ ಮಾತ್ರ ಅವನು ನಿರತನಾಗಿರೋದಿಲ್ಲ, ಹೌದಾ? ಅವನು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹೀಗೆ ಹಲವಾರು ಆರ್ಥಿಕೇತರ ಚಟುವಟಿಕೆಗಳಲ್ಲೂ ಕೂಡ ಅವನು ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾರೆ. ಅನೇಕ ಆರ್ಥಿಕೇತರ ಚಟುವಟಿಕೆಗಳು ಕೆಲವೊಂದು ಸಲ ಆರ್ಥಿಕ ಚಟುವಟಿಕೆಗಳಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಒಬ್ಬ ಟೀಚರ್ ಟ್ಯೂಷನ್ನ ಫ್ರೀಯಾಗಿ ಮಾಡಿಕೊಟ್ರೆ ಅದು ಏನು ಆರ್ಥಿಕೇತರ ಚಟುವಟಿಕೆ. ಅಲ್ಲಿ ಅವನು ಯಾವುದೇ ರೀತಿಯಾದಂತಹ ಹಣವನ್ನು ಅಥವಾ ಫೀಸನ್ನು ತಗೊಂಡಿರೋದಿಲ್ಲ. ಅದೇ ಟೀಚರ್ ಟ್ಯೂಷನನ್ನು ಹಣವನ್ನು ತಗೊಂಡು ಮಾಡಿದ್ರೆ ಅದು ಏನಾಗುತ್ತೆ? ಆರ್ಥಿಕ ಚಟುವಟಿಕೆ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಏನು ಆರ್ಥಿಕ ಚಟುವಟಿಕೆಗಳನ್ನು ನಾಲ್ಕು ಭಾಗಗಳಾಗಿ ಡಿವೈಡ್ ಮಾಡ್ಕೊಂಡಿರೋ ಅಂಥದ್ದು. ನೋಡಿದ್ರಲ್ಲ, ಇದಾಗಿತ್ತು ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಪಾಠದ ವಿವರಣೆ. ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.